ಪ್ರತಾಪ ಸಿಂಹ ಎರಡು ವಿಷಯಗಳನ್ನು ಮುಂದಿಟ್ಟಿದ್ದಾರೆ. ಒಂದು, ಇಸ್ಲಾಂನಲ್ಲಿ ಅಲ್ಲಾಹನನ್ನು ಬಿಟ್ಟು ಬೇರೆಯವರನ್ನು ಪೂಜೆ ಮಾಡುವ ಹಾಗಿಲ್ಲ, ನಂಬಿಕೆ ಇಡುವ ಹಾಗಿಲ್ಲ.
ಒಂದು ಅಲ್ಲಾಹುನ ಬಿಟ್ರೆ ಬೇರೆ ಯಾರಲ್ಲೂ ಕೂಡ ನಂಬಿಕೆ ಇಡುವಾಗಿಲ್ವಾ ಇಸ್ಲಾಂನಲ್ಲಿ? ಅಲ್ಲಾಹುನ ಬಿಟ್ರೆ ಬೇರೆ ಯಾರು ಪೂಜೆಗೆ ಭಾಜನರಲ್ವಾ?
ಎರಡು, ನಮ್ಮನ್ನು ಕಾಫಿರ್ ಅಂತ ಕರೆಯಲ್ಲ ಎಂದು ಹೇಳಿಬಿಡ್ಲಿ ನೋಡೋಣ. ಇಸ್ಲಾಂನಲ್ಲಿ ನಂಬಿಕೆ ಇಡದವರು ಕಾಫಿರ್ಗಳು ಮತ್ತು ಅವರು ಹತ್ಯೆಗೆ ಅರ್ಹರು ಅಂದರೆ ಹೇಗೆ?
ನಮ್ಮನ್ನ ಕಾಫಿರ್ ಅಂತ ಕರೆಯಲ್ಲ ಅಂತ ಅವ್ರು ಹೇಳ್ಬಿಡ್ಲಿ ನೋಡೋಣ. ನೀವು ಯಾರು those who don't believe in Islam ಅವ್ರನ್ನ ಕಾಫಿರ್ಸ್ ಅಂತ ಕರೆದು they are fit to be killed ಅಂತಂದ್ರೆ ಏನರ್ಥ? ನೀವೆಲ್ಲ ಎಲ್ಲರನ್ನು ಎಲ್ಲರನ್ನು ಕೂಡ ಮುಗ್ಸು ಕೊಲ್ಲು, ಇದು ನಮ್ಮ ಧರ್ಮದಲ್ಲಿ ಎಲ್ಲಾದ್ರೂ ನಮ್ಮ ಧರ್ಮ ಧರ್ಮ ಗ್ರಂಥದಲ್ಲಿ ಎಲ್ಲಾದ್ರೂ ಯಾವ್ದಾದ್ರು ಸ್ಟ್ಯಾನ್ಸದಲ್ಲಿ ಬರ್ದಿರಂತದ್ದು ನೀವು ನೋಡಿದಿರ? ಯಾವ ಧರ್ಮದಲ್ಲಿ ಬರ್ದಿದ್ದೀರ ಅಂತ ನೀವು ನೋಡಿದಿರಿ?
ಮೊದಲೇ ಕ್ಲಾರಿಫೈ ಮಾಡಿಬಿಡ್ತೇನೆ, ಇಲ್ಲಿನ ಹಿಂದೂಗಳು ಸಹಿಷ್ಣುತೆ ಉಳ್ಳವರು, ಉದಾರಿಗಳು. ಕೇರಳದ ಸಮುದ್ರ ತೀರಕ್ಕೆ ಅರಬ್ ರಾಷ್ಟ್ರದ ಮುಸ್ಲಿಮರು ಆಗಮಿಸಿದಾಗ ಅವರನ್ನು ಬರಮಾಡಿಕೊಂಡವರು ಇಲ್ಲಿನ ಹಿಂದೂಗಳೇ. ಅವರಿಗೆ ಇಲ್ಲಿ ಆಶ್ರಯ ಕೊಟ್ಟವರು ಇಲ್ಲಿನ ಹಿಂದೂಗಳೇ. ಅವರು ಇಲ್ಲಿನವರನ್ನೇ ಮದುವೆಯಾಗಿ ಇಲ್ಲಿಯೇ ವ್ಯಾಪಾರ ಮಾಡಿ ಇಲ್ಲಿಯೇ ಕುಟುಂಬ ಪರಿವಾರದೊಂದಿಗೆ ವಾಸಿಸಿದರೆ ಅದಕ್ಕೆ ಹಿಂದೂಗಳ ಸಹಿಷ್ಣುತೆಯೇ ಕಾರಣ. ಕೇರಳದಲ್ಲಿ ಮಾಲಿಕುದ್ದೀನಾರ್ ಎಂಬ ಹೆಸರಲ್ಲಿ ಮೊಟ್ಟ ಮೊದಲ ಮಸೀದಿ ನಿರ್ಮಾಣಕ್ಕೆ ಅವಕಾಶ ಮಾಡಿಕೊಟ್ಟವರು ಹಿಂದೂಗಳೇ. ಈ ಯಾವುದನ್ನು ನಿರಾಕರಿಸುವ ಹಾಗಿಲ್ಲ. ಪತ್ರಕರ್ತರಾಗಿದ್ದ ಮತ್ತು ಮಾಜಿ ಸಂಸದರಾದ ಪ್ರತಾಪ ಸಿಂಹ ಅವರೇ ಈ ಪ್ರಶ್ನೆಗಳನ್ನು ಎತ್ತಿದ್ದಾರೆ ಅಂದ್ರೆ ಸಾರ್ವಜನಿಕವಾಗಿ ಇಸ್ಲಾಮಿನ ಬಗ್ಗೆ ಇವು ಮತ್ತು ಇಂಥ ಹಲವು ಪ್ರಶ್ನೆಗಳು ಇರಬಹುದು ಎಂದೇ ಅನಿಸುತ್ತೆ. ನಾನು ಈ ಪ್ರಶ್ನೆಗಳನ್ನ ವಿರೋಧಿಸ್ತಾ ಇಲ್ಲ. ಪ್ರಶ್ನಿಸದೇ ಇದ್ರೆ ಅನುಮಾನಗಳು ಹೆಚ್ಚಾಗತ್ತೆ. ಈ ಅನುಮಾನಗಳೇ ದ್ವೇಷದೆಡೆಗೂ ನಮ್ಮನ್ನು ಕೊಂಡೊಯ್ಯುತ್ತೆ.
ಒಂದು ಅಲ್ಲಾಹುನ ಬಿಟ್ರೆ ಬೇರೆ ಯಾರಲ್ಲೂ ಕೂಡ ನಂಬಿಕೆ ಇಡುವಾಗಿಲ್ವಾ ಇಸ್ಲಾಂನಲ್ಲಿ? ಅಲ್ಲಾಹುನ ಬಿಟ್ರೆ ಬೇರೆ ಯಾರು ಪೂಜೆಗೆ ಭಾಜನರಲ್ವಾ?
ಈ ಬಗ್ಗೆ ಮಾತಾಡೋದಕ್ಕಿಂತ ಮೊದಲು ಒಂದು ವಿನಂತಿ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಅಲ್ಲಾಹ್ ಎಂಬುದು ಅರೇಬಿಕ್ ಪದ, ದೇವ ಎಂದು ಅದರ ಅರ್ಥ. ಇಂಗ್ಲಿഷിನ ಗಾಡ್ ಎಂಬುದಕ್ಕೆ ಹತ್ತಿರ ಹತ್ತಿರ ಅರ್ಥ ಇರುವ ಪದ. ದೇವರು ಯಾರು ಅನ್ನೋದನ್ನ ಯಕ್ಷಗಾನದಲ್ಲಿ ಬಹಳ ಚೆನ್ನಾಗಿ ವಿವರಿಸಲಾಗತ್ತೆ. ವೇದ, ಉಪನಿಷತ್, ಪುರಾಣ ಮತ್ತು ಭಾಗವತದಲ್ಲೂ ಅದರ ವಿವರಗಳಿವೆ ಎಂದು ಕೇಳಿದ್ದೇನೆ.
ಹೇ ಕರುಣಾಳು, ಹೇ ಕೃಪಾಳು, ಅಗಣಿತ ಗುಣನಿಧಿ, ಕೃಪಾಕರ, ಪರಮದಯಾಳು, ವಾತ್ಸಲ್ಯಮಯಿ, ಅಪ್ರಮೇಯ ಇತ್ಯಾದಿ ಇತ್ಯಾದಿ ದೇವನ ಗುಣನಾಮಗಳನ್ನು ಪೌರಾಣಿಕ ಯಕ್ಷಗಾನದಲ್ಲಿ ವಿವರಿಸಲಾಗತ್ತೆ. ಭಗವಂತನನ್ನು ಸ್ತುತಿಸುವ ಸಂದರ್ಭದಲ್ಲಿ ಹೀಗೆ ಹೇಳುವುದಾಗಿ ಕೇಳಿದ್ದೇನೆ. ಇಸ್ಲಾಂ ಅಲ್ಲಾಹ್ ಎಂದು ಹೇಳುವುದು ಈ ಗುಣಗಳಿರುವ ಶಕ್ತಿಯನ್ನೇ. ಅಲ್ಲಾಹ್ ಅಂದರೆ ಮುಸ್ಲಿಮರ ಪ್ರತ್ಯೇಕ ದೇವ ಅಲ್ಲ. ಅಲ್ಲಾಹು ಎಂದರೆ ಭಗವಂತ, ಈಶ್ವರ ಎಂದು ಅರ್ಥ. ಯಕ್ಷಗಾನದಲ್ಲಿ ದೇವನನ್ನು ಸ್ತುತಿಸುವ ರೀತಿಯಲ್ಲಿಯೇ ಪವಿತ್ರ ಕುರಾನ್ ಕೂಡ ದೇವನನ್ನು ವಿವರಿಸುತ್ತೆ. ಆತನನ್ನು ಪರಮದಯಾಳು, ಕರುಣಾನಿಧಿ, ಸಾರ್ವಭೌಮ, ಸೃಷ್ಟಿಕರ್ತ, ಕ್ಷಮಿಸುವವ, ಸರ್ವಜ್ಞ, ನ್ಯಾಯಾಧೀಶ, ಉದಾರಿ ಇತ್ಯಾದಿ ಇತ್ಯಾದಿಯಾಗಿ ತೊಂಬತ್ತೊಂಬತ್ತು ಗುಣನಾಮಗಳೊಂದಿಗೆ ಅದು ಪರಿಚಯಿಸುತ್ತೆ. ಆದರೆ ಈ ಎಲ್ಲ ಪದಗಳು ಅರಬಿಕ್ ಭಾಷೆಯಲ್ಲಿದೆ. ಅದೇ ವೇಳೆ ಯಕ್ಷಗಾನದಲ್ಲಿ ವಿವರಿಸುವ ದೇವ ಗುಣನಾಮಗಳು ಸಂಸ್ಕೃತದಲ್ಲಿವೆ. ಅಷ್ಟೇ ವ್ಯತ್ಯಾಸ. ಇಂತಹ ಪರಮಶಕ್ತಿಯನ್ನು ಮಾತ್ರ ಆರಾಧಿಸಬೇಕು ಎಂದು ಇಸ್ಲಾಂ ಹೇಳುತ್ತೆ. ಈ ಶಕ್ತಿಯ ಮೇಲೆ ಮಾತ್ರ ನಂಬಿಕೆ ಇಡಬೇಕು ಎಂದು ಅದು ಹೇಳುತ್ತೆ. ಇಸ್ಲಾಂ ಪ್ರಸ್ತುತಪಡಿಸುವ ಅಲ್ಲಾಹ್ ಅಂದರೆ ಇಷ್ಟೇ. ಪೌರಾಣಿಕ ಯಕ್ಷಗಾನದಲ್ಲಿ ಪ್ರಸ್ತುತಪಡಿಸುವ ದೇವ ಪರಿಕಲ್ಪನೆಯು ಬಹುತೇಕ ಹೀಗೆಯೇ ಇದೆ. ಇದೇ ಪವಿತ್ರ ಕುರಾನ್ನಲ್ಲಿ ಇತರರ ಆರಾಧ್ಯರನ್ನು ನಿಂದಿಸಬಾರದು ಎಂದೂ ಇದೆ. ನಿಮ್ಮ ಧರ್ಮ ನಿಮಗೆ, ನಮ್ಮ ಧರ್ಮ ನಮಗೆ ಎಂದೂ ಇದೆ. ವಿವಿಧ ಧರ್ಮೀಯರ ಆರಾಧನಾ ಕೇಂದ್ರಗಳನ್ನು ದೇವನೇ ಈ ಭೂಮಿಯಲ್ಲಿ ಉಳಿಸಿದ್ದಾನೆ ಎಂದು ಪವಿತ್ರ ಕುರಾನ್ನಲ್ಲಿ ಇದೆ. ಒಂದು ವೇಳೆ ಅಲ್ಲಾಹ್ ಎಂಬುದು ಮುಸ್ಲಿಮರ ದೇವ ಮತ್ತು ಈ ದೇವ ಬಹಳ ಅಸಹಿಷ್ಣು ಎಂದಾಗಿರುತ್ತಿದ್ದರೆ ಇಂತಹ ವಾಕ್ಯಗಳು ಪವಿತ್ರ ಕುರಾನ್ನಲ್ಲಿ ಕಾಣಿಸುವುದಕ್ಕೆ ಸಾಧ್ಯನೇ ಇರಲಿಲ್ಲ. ಇಲ್ಲಿ ಇನ್ನೂ ಒಂದು ಸಂಗತಿಯನ್ನು ಸ್ಪಷ್ಟಪಡಿಸ್ತೇನೆ. ಅಲ್ಲಾಹು ಅಕ್ಬರ್ ಎಂಬ ಅಜಾನನ್ನು ಮಸೀದಿಯಿಂದ ಕೇಳ್ತಾ ಇರ್ತೀರಿ. ಅಲ್ಲಾಹು ಅಕ್ಬರ್ ಎಂದರೆ ದೇವನು ದೊಡ್ಡವನು ಎಂದು ಅರ್ಥ. ದೇವನೇ ಅಂತಿಮ, ಆತನೇ ಪರಮ ಬಲಶಾಲಿ, ಶಕ್ತಿವಂತ ಎಂಬುದನ್ನು ನೆನಪಿಸುವುದು ಮತ್ತು ಮುಸ್ಲಿಮರನ್ನು ಆ ಮೂಲಕ ನಮಾಜಿಗಾಗಿ ಮಸೀದಿಗೆ ಆಹ್ವಾನಿಸುವುದೇ ಈ ಕರೆಯ ಉದ್ದೇಶ. ಅದರ ಹೊರತಾಗಿ ಮುಸ್ಲಿಮರ ಅಲ್ಲಾಹು ದೊಡ್ಡವನು, ಉಳಿದ ದೇವರುಗಳೆಲ್ಲ ಚಿಕ್ಕವರು ಎಂದು ಅದರ ಅರ್ಥ ಅಲ್ಲ. ಮತ್ತೊಮ್ಮೆ ಹೇಳ್ತೇನೆ, ಅಲ್ಲಾಹ್ ಅಂದರೆ ದೇವನು ಎಂದಷ್ಟೇ ಅರ್ಥ. ಮುಸ್ಲಿಮರಿಗೆ ಬೇರೆ ದೇವ, ಹಿಂದೂಗಳಿಗೆ ಬೇರೆ ದೇವ ಎಂದು ಇಲ್ಲವೇ ಇಲ್ಲ.
الله أكبر، الله أكبر.
ಪ್ರತಾಪ ಸಿಂಹರೇ, ಕಾಫಿರ್ ಅಂದ್ರೆ ಹಿಂದೂಗಳು ಎಂದು ಅರ್ಥ ಅಲ್ಲ. ಪವಿತ್ರ ಕುರಾನ್ನಲ್ಲಿ ರೈತನಿಗೆ ಕಾಫಿರ್ ಎಂಬ ಪದವನ್ನು ಬಳಸಲಾಗಿದೆ. ರೈತರಲ್ಲಿ ಹಿಂದೂ ಇರ್ತಾರೆ, ಮುಸ್ಲಿಮರು ಇರ್ತಾರೆ, ಕ್ರೈಸ್ತರು ಇರ್ತಾರೆ, ಯಹೂದಿಗಳು ಇರ್ತಾರೆ. ಇಲ್ಲಿ ಕಾಫಿರ್ ಅಂದರೆ ಗದ್ದೆಯಲ್ಲಿ ಬಿತ್ತನೆ ಬೀಜವನ್ನು ಅಡಗಿಸುವವ ಎಂದು ಅರ್ಥ.
ಪವಿತ್ರ ಕುರಾನ್ ಬಳಸಿರುವ ಕೊಲ್ಲಿರಿ ಎಂಬ ಪದವು ಹಿಂದೂಗಳಿಗೋ ಕ್ರೈಸ್ತರಿಗೋ ಅಥವಾ ಇನ್ನಿತರ ಧರ್ಮೀಯರಿಗೋ ಸಂಬಂಧಿಸಿದ್ದಲ್ಲ. ಪವಿತ್ರ ಕುರಾನಿನ ಒಂಬತ್ತನೇ ಅಧ್ಯಾಯದ ಐದನೇ ವಚನದಲ್ಲಿ ಈ ಆದೇಶದ ವಿವರಣೆ ಇದೆ. ಪ್ರವಾದಿ ಮುಹಮ್ಮದರನ್ನು ಮತ್ತು ಅವರ ಅನುಯಾಯಿಗಳನ್ನು ವಿರೋಧಿ ಗುಂಪು ಮಕ್ಕಾದಿಂದ ಮದೀನಾಕ್ಕೆ ಓಡಿಸುತ್ತೆ. ಆ ಬಳಿಕ ಮದೀನಾದ ಮೇಲೆ ಎರಡು ಮೂರು ಬಾರಿ ದಂಡೆತ್ತಿ ಹೋಗುತ್ತೆ. ಕೊನೆಗೆ ಮುಂದಿನ ಹತ್ತು ವರ್ಷಗಳ ಕಾಲ ಯುದ್ಧ ವಿರಾಮದ ಒಪ್ಪಂದವನ್ನು ಮಾಡಿಕೊಳ್ಳಲಾಗುತ್ತೆ. ಆದರೆ ಮೂರೇ ಮೂರು ವರ್ಷಗಳಲ್ಲಿ ಈ ಒಪ್ಪಂದವನ್ನು ಇದೇ ಗುಂಪು ಉಲ್ಲಂಘಿಸುತ್ತದೆ. ಈ ಸನ್ನಿವೇಶದ ಹಿನ್ನೆಲೆಯಲ್ಲಿ ಯುದ್ಧ ಸ್ಥಿತಿ ನಿರ್ಮಾಣವಾದಾಗ ವಿರೋಧಿ ಗುಂಪಿನ ಮೇಲೆ ಇನ್ನು ಕರುಣೆ ತೋರ್ಬೇಕಾಗಿಲ್ಲ, ಯುದ್ಧದಲ್ಲಿ ಅವರ ಬಗ್ಗೆ ಅನುಕಂಪ ಬೇಡ ಎಂಬ ಅರ್ಥದಲ್ಲಿ ಕುರಾನಿನಲ್ಲಿ ಈ ವಚನ ಇದೆ. ಇದು ಯುದ್ಧರಂಗಕ್ಕೆ ಸಂಬಂಧಿಸಿದ ವಚನ. ಈ ವಚನದ ಮೊದಲಿನ ವಚನದಲ್ಲಿ ಇದನ್ನು ಇನ್ನಷ್ಟು ಸ್ಪಷ್ಟಪಡಿಸಲಾಗಿದೆ. ನಿಮ್ಮೊಂದಿಗೆ ಒಪ್ಪಂದ ಮಾಡಿಕೊಂಡು ಉಲ್ಲಂಘಿಸದವರ ವಿರುದ್ಧ ಯಾವ ಕ್ರಮವನ್ನು ಕೈಗೊಳ್ಳಬಾರದು ಎಂದೂ ಹೇಳಲಾಗಿದೆ. ಅಂದರೆ ಅವರು ಏಕದೈವ ವಿಶ್ವಾಸಿ ಅಲ್ದಿದ್ರೂ ಒಪ್ಪಂದ ಉಲ್ಲಂಘಿಸದೇ ಇರೋದ್ರಿಂದ ಅವರ ವಿರುದ್ಧ ಯುದ್ಧ ಹೂಡಬಾರದು ಎಂದೇ ಅರ್ಥ. ಇಲ್ಲಿ ಒಪ್ಪಂದ ಉಲ್ಲಂಘನೆ ಮತ್ತು ಯುದ್ಧ ಪ್ರಚೋದನೆಯೇ ಕೊಲ್ಲಿರಿ ಅನ್ನುವ ಆದೇಶಕ್ಕೆ ಕಾರಣವೇ ಹೊರತು ಅವರ ಧರ್ಮ ವಿಶ್ವಾಸ ಅಲ್ಲವೇ ಅಲ್ಲ. ನಿಮಗೆ ಗೊತ್ತಿರಲಿ, ಕಾಫಿರ್ ಅಂದರೆ ಬೈಗುಳ ಅಲ್ಲ, ಅವಾಚ್ಯ ಪದ ಅಲ್ಲ, ನಿಂದನೀಯೂ ಅಲ್ಲ. ಇಲ್ಲಿ ಒಪ್ಪಂದವನ್ನು ನಿಷೇಧಿಸಿ ಯುದ್ಧರಂಗಕ್ಕೆ ಬಂದವ ಎಂದಷ್ಟೇ ಅರ್ಥ. ಒಂದು ವೇಳೆ ಕಾಫಿರರು ಅಂದರೆ ಹಿಂದೂಗಳು ಎಂದು ಅರ್ಥವೇ ಆಗಿರ್ತಾ ಇದ್ರೆ ಗಲ್ಫ್ ರಾಷ್ಟ್ರಗಳು ಭಾರತೀಯರ ಜೊತೆ ಹೇಗೆ ನಡ್ಕೊಳ್ಬೇಕಿತ್ತು? ಸೌದಿ ಅರೇಬಿಯಾದಲ್ಲಿ ಲಕ್ಷಾಂತರ ಹಿಂದೂಗಳು ದುಡಿತಾ ಇದ್ದಾರೆ. Kuwait, U A E, Bahrain, Qatar ಇತ್ಯಾದಿ ರಾಷ್ಟ್ರಗಳಲ್ಲಿ ಲಕ್ಷಾಂತರ ಹಿಂದೂಗಳು ಕೆಲಸ ಮಾಡ್ತಾ ಇದ್ದಾರೆ. ಈ ಎಲ್ಲ ರಾಷ್ಟ್ರಗಳ ಸಂವಿಧಾನ ಪವಿತ್ರ ಕುರಾನ್. ಒಂದು ವೇಳೆ ಪವಿತ್ರ ಕುರಾನ್ನ ಉದ್ದೇಶ ಮುಸ್ಲಿಮೇತರರನ್ನು ಅಥವಾ ಹಿಂದೂಗಳನ್ನು ಕೊಲ್ಲುವುದೇ ಆಗಿದ್ರೆ ಈ ರಾಷ್ಟ್ರಗಳು ಇವರಿಗೆಲ್ಲ ಕೆಲಸ ಕೊಡ್ತಿತ್ತ. ಭಾರತೀಯರನ್ನು ಹೌಸ್ ಡ್ರೈವರ್ಗಳಾಗಿ ಈ ರಾಷ್ಟ್ರಗಳೆಲ್ಲ ಇರಿಸಿಕೊಳ್ತಾ ಇತ್ತ. ವಿವಿಧ ಉನ್ನತ ಹುದ್ದೆಗಳಿಗೆ ಇವರನ್ನು ನೇಮಿಸಿಕೊಳ್ತಾ ಇತ್ತ. ಪ್ರತಾಪ ಸಿಂಹ ಅವರು ಈ ಪ್ರಶ್ನೆಗಳನ್ನು ಎತ್ತಿದ್ದಾರೆ ಎಂಬ ಕಾರಣಕ್ಕಾಗಿಯೇ ಈ ವಿವರಣೆಯನ್ನೆಲ್ಲ ನೀಡಬೇಕಾಯಿತು. ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಪ್ರಶ್ನಿಸೋದು ತಪ್ಪಲ್ಲ, ಆದರೆ ವಾಸ್ತವ ಗೊತ್ತಿಲ್ಲದೆ ಜಡ್ಜ್ ಮಾಡಬೇಡಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.